ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi.
Hello ವೀಕ್ಷಕರೇ, ಇದು ನೋಡಿ, ಕಾಂಕ್ರೀಟ್ ರಸ್ತೆಯ ಮಧ್ಯದಲ್ಲಿ ಹಾಗೂ ದೀಪದ ಕಂಬಗಳು ಯಾವ ರೀತಿಯಾಗಿ ನಿಂತಿವೆ. ಸಂಚಾರಕ್ಕೆ ಅವ್ಯವಸ್ಥೆಗೊಳ್ಳುವ ಈ ಕಂಬಗಳು, ಇವುಗಳನ್ನು ಪಕ್ಕಕ್ಕೆ ನಿಲ್ಲಿಸುವ ಕಾರ್ಯವು ಕೂಡ ಹಲವು ದಿನಗಳಾದರೂ ಆಗ್ತಾ ಇಲ್ಲ. ಇಂತಹ ನಿರ್ಲಕ್ಷ್ಯತೆಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುವುದನ್ನು ತಾವು ಇಲ್ಲಿ ಗಮನಿಸಬಹುದಾಗಿದೆ. ಇದು ಕಲಘಟಗಿ ತಾಲೂಕಿನ ಉಗ್ನಿಕೇರಿ ಗ್ರಾಮದ ಬೀದಿಯಲ್ಲಿರುವಂತಹ ಈ ದೀಪದ ಕಂಬಗಳನ್ನು ಇವು ಸಾಕ್ಷಿ ಎಂಬಂತೆ ತೋರುತ್ತಿವೆ. ಇದು ಮಂಜು ಮಿಂಚಿನ ಮಾಹಿತಿ. ಮಂಜುನಾಥ್ ಮಳಗಿ.